ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ದಿನ ರಾತ್ರಿ ಕನಸಲಿ ಬರುವೆ ಬರುತ್ತೆನ್ನ ಮನವನಿ ಸೆಳೆವೆ ಸೆಳೆವೆ ಸೆಳೆವೆ. ಆ ಆ
ಇದ್ದ ಯಾರಿಗೂ ಅರ್ಥ ಆಗುದು ಬೇಡ, ಅರ್ಥ ಆಗುವವರಿಗಾದ್ರೂ ಸಾಕು.
ಮತ್ತೆ ಹಾ ಸಿಕ್ತು.
ಆಭರಣ ಸಿಗ್ತಾ ಇಲ್ವಾ? ಎಳ್ಕೊಂಡ್ ಬಾರ. ಏ.
ಸುಂದರಾಗಿ ಬಂದಳು. ಸೊಂಟವ ಗುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಗುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ ಚಂದ್ರ ಚಕೋರಿಯು ಕಲಾಪವು ಹರ ಕಲಾಪವು ಕ್ರೀಡಾ ವಿನೋದವು. ಬಂದಳು ಓಹೋ ಬಂದಳು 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 ಸುಂದರಾಗಿ ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದು ಇದೇ ದೇಶ, ನಮ್ಮದು ಈ ದೇಶ ಅಲ್ಲ,
ಹಾ, ನಮ್ದು ಇದೇ ದೇಶ. ನೀ ಪರದೇಶಿ ಅಂತ ಗೊತ್ತಾಯ್ತು.
ನಮ್ಮದು ವಿದೇಶ, ಡ್ಯಾಂಪ ದೇಶ.
ವಿದೇಶ, ಡ್ಯಾಂಪ ದೇಶ.
ಅಲ್ಲಿಯ ಅಧಿಕಾರಿ ನಮ್ಮ ಅಪ್ಪ ಆ ಟೊಂಪ,
ಅಪ್ಪ ಅಪ್ಪ ಟೋಂಪ, ಅಮ್ಮ
ಆ ಅಮ್ಮ ಪೀಂಪ.
ಎಂತ ಎಲ್ಲ ಪೊಂಪಂಸ್ ಅಂತ ಅಲ್ವೇನೆ?
ನಾನು ಕಿಸವ.
ಕೀಸುದ ಅದೆಂತ
ಕೀಸುದು ನೀವು, ಅದು ಅಲ್ಲ ಕಿಸವ.
ಕೀಸವ.
ಆ ನನಗೊಬ್ಬಳ ತಂಗಿ ಇದ್ದಾಳೆ, ಮೊನಾಲಿಸಾ.
ಹಾ, ಹೌದಾ? ಮೊನಾಲಿಸಾ ಮೊನ್ನೆ ನಮ್ಮ
ನನ್ನ ತಂಗಿ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ.
ಓಹೋ, ಅವಳು ನಿಮ್ಮ ತಂಗಿಯ?
ಆ ಅವಳು ಅಲ್ಲಿ, ನಾನು ಇಲ್ಲಿ.
ಅವಳೆಲ್ಲಿ ಮಾರ? ಅವಳದ್ದು ಮಣಿ ವ್ಯಾಪಾರ
ಅವಳತಿಗೆ ಭಾರಿ ಬೇಡಿಕೆ ಒಂದೊಂದು ಲಕ್ಷ.
ಅಲ್ಲ? ಹಾ ಹಾ ಹಾ.
ಹಾಗೆ ನಾನು ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಯಾಕೆ?
ನಿಮ್ಮ ವಾತಾವರಣ ಎಲ್ಲ ನೋಡಲಿಕ್ಕೆ.
ನಮ್ಮ ಇಲ್ಲಿಯ ವಾತಾವರಣ ನೋಡಲಿಕ್ಕೆ.
ತುಂಬಾ ಚೆನ್ನಾಗಿ ಉಂಟು ನಿಮ್ಮ ದೇಶ.
ನಮ್ಮದು ನಿತ್ಯ ನೂತನ.
ಆ ಪ್ರಕೃತಿ ಸೌಂದರ್ಯ, ಪುರಾತನದ್ದೆಲ್ಲ ಉಂಟು, ಹಳೆಯ ಆಭರಣ ಇದೆಲ್ಲ ನೋಡಲಿಕ್ಕೆ ನಾನು ಬಂತು.
ಹೌದಪ್ಪ, ಅದ್ಭುತ. ಹೌದಪ್ಪ. ಹಾ,
ನೀವು ಇದು ಮಾಡುವವರೆಲ್ಲ ಹಾಡಿ ಒಳಗೆ
ಹಾಡಿಯೊಳಗೆ ಅಂತ ಮರ ಕೆತ್ತುದ?
ಅಲ್ಲ ಹಾಡು.
ಹಾಡು ಹೇಳುವಾಗ ತಾಳ ಹಾಕುವುದು.
ಆ ನೀವು ನಿಮ್ಮ ಗಾನವನ್ನು ಕೇಳಿ ಪುಳಕಿತನಾದೆನು.
ಕೇಳಿ ಪುಳಕಿತ.
ಆ ಆನಂದವಾಯಿತು.
ಓ, ಯಾವ ಆನಂದ?
ಇದು ಇಲ್ಲ ದೇವಡಿಗೆ ಆನಂದ ಅಲ್ಲ, ಅವರು ಪಾಪ ಅಲ್ಲಿ ಮಲಗಿದ್ದಾರೆ ನೋಡಿ. ಆ ಅದು ಅಲ್ಲ, ನೀವು ಸಂತೋಷ ಆಯಿತು.
ಆ ಹೌದೇನು?
ನಿಮ್ಮ ಅಭಿಮಾನಿ ನಾನು.
ಅಭಿಮಾನಿ.
ಆ ನೀವು ನಮ್ಮ ದೇಶಕ್ಕೆ ಬನ್ನಿ.
ಅಡ್ಡಿಲ್ಲ, ಬರುವ ಕರೆದ್ರೆ ಎಲ್ಲಿಗೂ ಬರ್ತೀವಿ.
ಆ ಇದು ನೀವು ಬರ್ಲಿಕ್ಕೆ ದಾರಿ ಖರ್ಚಿಗೆ ನಿಮಗೆ ಬೇಡ.
ಖರ್ಚು ಬೇಕಪ್ಪ.
ನಿಮ್ಮ ಅಭಿಮಾನಿಯಾಗಿ ನಿಮಗೆ ಏನನ್ನು ಕೊಡಲಿ?
ಎಲ್ಲ ಕೇಳುದೇನೆ.
ಬಂಗಾರದ ಉಂಗುರ ಇಟ್ಟುಕೊಳ್ಳಿ.
ಏ ದೇವ್ರೆ,
ನಿಮಗೆ ಬಂಗಾರದ ಉಂಗುರ ಪಾಪ ನಿಮ್ಮಲ್ಲಿ ಇಲ್ಲ, ತಗೊಳ್ಳಿ.
ಬಂಗಾರ ಬಂಗಾರ ಬೇಡಪ್ಪ.
ಕೊಡುವುದೌದು, ಹಾಕೊಳ್ಳಿಕ್ ಜಾಗವೇ ಇಲ್ಲ. ಎಲ್ಲಿ ಜಾಗ ಆಗ್ತದೆ ಅಲ್ಲಿಗೆ ಹಾಕೊಳ್ಳಿ ನೋಡಿ. ಓ ಮುದಲೆ, ಆ ನೀವು ಇಟ್ಟುಕೊಳ್ಳಿ.
ಮದ್ದಳೆ ಮದ್ದಳೆ. ಕದ್ದಿಯೇತಗೆ ನೀನು ಈ ಮುಕ್ತೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ ಬರುತ್ತೆನ್ನ ಮನವನೀ ಸೆಳೆವೆ ಸೆಳೆವೆ ಸೆಳೆವೆ. ಆ ಆ
ಆ ಆ
ಎಂತ ಎಂತ ಹೇ ಕೋಳಿ ಅಂಟು ಮೊಟ್ಟೆ ಇಡ್ಲಿಕ್ಕೆ ಮಾಡ್ದಾಗ ಉಂಟು.
ಆ ಅದು ಹುಂಜ ಇಲ್ಲೇ ಉಂಟಲ್ಲ, ಈ ಹುಂಜ ಜೋರುಂಟು.
ಹೇಗುಂಟು ಹುಂಜ? ಅಯ್ಯಬ್ಬ
ಮೊದಲನೇ ಶನಿಗೆ ಈಗ ಮುಂದೆ ಹೋಗ್ತೇನೆ.
ಅಯ್ಯಬ್ಬ ಅಯ್ಯಬ್ಬ, ನೀನ್ ಬರುವಾಗ ಒಂದಿಷ್ಟು ನಮ್ ಕಬ್ಬಣ ತುಂಡು ಕೊಡ್ಲಿ ಕಟ್ಕವ.
ನಾಳೆ ನೀವೇ ಮಾಡಿ ಕೊಡಿ.
ಹಾ ಕಟ್ಟ ಕಟ್ಟ
ಬಾಂಗ್ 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 ಬಾಂಗ್.
ಭಾಗವತ್ರೆ,
ಮೆಟ್ಲು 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 ಮೆಟ್ಲು.
ಮದ್ದಳೆ,
ಚೋಟ.
ಚಂಡೆ, ಏರ
ಹಾ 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 ಅಲ್ಲ ಮೈಕ್.
ಎಲ್ಲಿ ಬೈಕ್ ವೈಕುಂಠ.
ಹಾ ಹಾ ಭಾಗವತ್ರೆ, ಇಲ್ಲಿ ನೋಡುದಲ್ಲ ಅಲ್ಲಿ ನೋಡಿ ಭಾಗವತ್ರೆ. ಅಯ್ಯಪ್ಪ, ಹೌದೌದು.
ಯಾವ್ದು ಅವಳ?
ಹಾ ಯಾಕೆ?
ಏ ಅವಳು ಸುದ್ದಿಗೆ ಹೋಗ್ಬೇಡ ಮಾರಾಯ, ಅವಳು ವಿದೇಶದ ಹುಡುಗಿ.
ಹೌದಾ?
ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವು ಒಳಗೋಗಿ ಕೂತ್ಕೊಳ್ಬೇಕು, ಕಡೆ ಬಿಡಿಸ್ಲಿಕ್ಕೆ ಯಾರು ಬರುದು ಇಲ್ಲ, ಮುಖ ಪುಟದಲ್ಲಿ ಬರ್ತಾರೆ.
ಅಯ್ಯೋ ಭಾಗವತ್ರೆ, ಅದು ಬಂದ್ಕೋಗ್ಲಿ. ಅದಲ್ಲ ಭಾಗವತ್ರೆ, ವಿಷಯ ಅದಲ್ಲ.
ಹಾ
ಇಲ್ಲಿದ್ದೆಲ್ಲ ನೋಡಾಯ್ತು, ಅಲ್ಲಿದ್ದೊಂದು ನೋಡ್ರಾಗೆ
ನಿನ್ನ ಜೀವಮಾನ ಪೂರ್ತಿ ಅದರಲ್ಲೇ ಕಳ್ಕೊಂಡಿಯಲ್ಲ, ಬರೀ ನೋಡ್ತಿದ್ರೆ ಆಗುದಿಲ್ಲ ತಮ್ಮ.
ನೋಡುವ ಭಾಗವತ್. ಹಾ, ಇದು ಹಾಳತ್ತೆ ಅನ್ನೋದು ಇದೇ ನೋಡ್ತೇನೆ ನಾನೀಗ.
ಒಂದ್ ಗಣದ್ ನೋಡಿ ಮದುವೆ ಮಗ ನಿಂದ ಹ್ಮ್
ಏಯ್
ಎಂತ ಮಾಡ್ದೆ?
ಅದು ಪತಿ ಏನಾದ್ರು ಹೇಳಿ ಭಾಗವತ, ಇದು ನಾವು ಪ್ರೀತಿ ಪ್ರೇಮ ಮಾಡ್ಲಿಕ್ಕೆ.
ಎಂತ ಮಾಡುದು ಅದೀಗ? ಮಾತಾಡ್ಸುದ?
ಹೌದೌದು. ಈಗ ಈಗ
ಅವ್ರು ಬಂದ್ರಲ್ಲ.
ಅವ್ನು ಬಂದ ಅವ್ನು ಬಂದ ಅವ್ನು ಬರುದ್ರ ಶುರು ಮಾಡಿ ನೀವು ಬೇಗ ಬೇಗ.
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ ತದಿನ್ನ ನಿನ್ನ ತೈ ತದಿನ್ನ ನಿನ್ನ
ನಿನ್ನ ನಿನ್ನ ಕೈ. ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ಕಂಠವು ತಂಪು, ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ, ಬ ಬ ಬ, ಮೋದದಿ ಬಾ ಚಿನ್ನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ, ಮೋದದಿ ಬಾ ಚಿನ್ನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ.
ನೀನು ಮಂಗ ಆಯಿತು,
ಅವನ ಅರ್ಕೆ ಅಂತ ತೀರಿಸ್ದೆ ನಾನು. ಪಾಪ ಎಷ್ಟು ದಿವಸದಿಂದ ಕಾಯ್ತಾ ಇದ್ನೇನು. ಅಯ್ಯಪ್ಪ, ಇರ್ಲಿ ಇರ್ಲಿ.
ನೀನು ಕಾಲು ಸರಿ ಏತುವುದೇ ಇಲ್ಲ.
ಎತ್ತುವುದಲ್ವ ಅದು, ಎತ್ತುವುದು. ನಾಳೆ ಸರಿ ಮಾಡ್ರೆ ಆಯ್ತು ತಡಿ. ಅವ ಕಾಯ್ತಾ ಇದ್ದವ.
ಏ ಆಚೆ ಹೋಗು, ನೀ ಏನು ಮೇಟಿಕೊಂಡು ಬಂತಲ್ಲ.
ಹಾ, ಮೆಟ್ಟಿಕೊಂಡಲ್ಲ, ಮೆಟ್ಟಿಕೊಂಡು ನಾವು ಒರಿಸ್ನ
ನೀನು ಒರಿಸ, ನೀನು ಒರಿಸಬೇಡ.
ವರ್ಷದಲ್ಲದ ಅದಲ್ಲ, ನಂದು ಇಲ್ಲಿಂದನೇ ಪ್ರಾರಂಭ.
ಆ ಏನು ಏನು ಹೇಳು.
ಯಾಕೋ ಏನು ನಿನ್ನ ನೋಡಿದಾಗ ನಿನ್ನನ್ನು ಮಾತಾಡಬೇಕೇನೋ ಅಂತ ಆಸೆ ಆಯ್ತು.
ಆ ಮಾತಾಡಲಿಕ್ಕೆ ನಾನು ಈ ದೇಶದವಳಲ್ಲ, ನಾನು ವಿದೇಶದವಳು.
ನೀನ್ ಯಾರು, ನಿನ್ನ ಹೆಸರೇನು, ಎಲ್ಲಿಂದ ಬಂದೆ? ವಿದೇಶವಾ?
ಆ ಡ್ಯಾಂಪ ದೇಶ, ಡ್ಯಾಂಪ ದೇಶ.
ಹಾ ಹಾ ಹಾ. ಟೆಂಪ? ಓ, ಡ್ಯಾಂಪ್ ದೇಶ.
ನಮ್ಮ ಅಪ್ಪ ಠಪ, ಅಮ್ಮ ಭೀಪ, ಹಾ ನೀನು ಗಣಗಂಪ.
ಅಪ್ಪ ಠಪ, ಅಮ್ಮ ಪೀಪ, ಅಜ್ಜ ಹ್ಯಾಂಪ. ಅಲ್ಲ, ಹೊಂದಾಣಿಕೆ ಅಂದ್ರೆ ಹಾಗೆ ಆಗ್ಬೇಕಲ್ಲ.
ಅದು ಅಲ್ಲ, ನನ್ನ ಹೆಸರು ಕಿಸವ.
ಹಾ, ಹೆಸರು ಅಡ್ಡಿಲ್ಲ ಅಡ್ಡಿಲ್ಲ.
ಕಿಸವ ಸ್ವಾಮಿ
ಏ ವಿದೇಶಿ ಭಾಷೆ ಅದು, ಇದೇ ವಿದೇಶಿ ಭಾಷೆ ಅದು.
ಇದು ಎಂತ ಮಾರ್ರೆ? ಹಾ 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 ಹಾ.
ಮಾತಾಡ್ಬೇಡ, ಮತ್ತೆ ಹೆಚ್ಚು ಕಡಿಮೆ ಆದ್ರೂ ಹೊಡ್ತಾ ತಿಂತೆ.
ಹೌದಾ?
ಹಾ,
ನೋಡೋಣ. ಎಂತ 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 ತಪ್ಪು ಚಾ ಮಾಡ್ಲಿ ಕಾಪಡ್ತಿದ್ಲಿ ಕಾಪಡ್ತಿರ್ಕತೆ ತಪ್ಪು ಚಾ ಚಾ ಪಾಪಡ್ತಿದ್ದ ಪಡ್ತಿದ್ದೆ ಗೋಲಿ ಬಜ್ಜಿ ಆಪಡ್ತಿದ್ದ ಆಪಡ್ತಿ ಚಟ್ಟ ಪಡಿ ಆಪಡ್ತಿ ಚಾ ಪಡ್ತಿದ್ದೆ ಕತೆ ಪಡ್ತಿ ಕಕಟ ಪಡ್ತಿದ್ದೆ ಏಳ್ ಚಾ ಪಡ್ತಿದ್ದ ಕಾಪಡ್ತಿ ಕತೆ ಗೋ ಕಾಪಡ್ತಿದ್ದೆ ಕಾಪಡ್ತಿ.
ಹೇಗಿತ್ತ?
ಅಬ್ಬ, ಇದು ಇದು ಬೇಕು ಇತ್ತು ಭಾಗವತ್ರ. ಅಯ್ಯಪ್ಪ
ನಾ ಹೇಳಿದೆ ಹೌದಾ? ಮತ್ತೆ ಎಲ್ಲ ಗೋಲಿ ಬಜ್ಜಿ ಚಟ್ಟಂಬಡಿ ಸುದ್ದಿ ಹೇಳಿ ಶುರು ಮಾಡಿದ್ರೆ.
ಅಯ್ಯಪ್ಪ, ಎಂತ ಮಾಡುದು ನಂಗೆ ಯಾಕೋ ಸ್ವಲ್ಪ ಸಣ್ಣ ಅನುಮಾನ ಭಾಗವತ್ರೆ.
ಅದ ಹೆಣ್ಣು ಹೌದಾ ಇದು? ನನಗೂ ಒಂದ್ ಜೊತೆ ಸಣ್ಣ ಅನುಮಾನ.
ಹಾ, ಅನುಮಾನ ಆದ್ರೂ ಹುಡುಗಿ ಸಹ ಬಿಡು ಪ್ರಶ್ನೆ ಇಲ್ಲ, ಚಂದ ಇಲ್ಲ ನೋಡ್ಲಿಕ್ಕೆ.
ಅದ್ರ ಸುದ್ದಿ ಬೇಡ ಬಿಡ. ಹತ್ ನಿನ್ನ
ಒಂದ್ ಕೈ ನೋಡು ನೋಡಿದೆ ಭಾಗವತೆ. ಇದು ನಿನ್ನ ಹೆಸರು ಕಿಶೋರ್ ಅಲ್ಲ?
ನಿಜವ?
ಅಡ್ಡಿಲ್ಲ, ನಾವೊಂದು ಮಾತು ಹೇಳ.
ಏನು?
ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೇನೆ.
ಹ್ಮ್ ಆ ಅದಕ್ಕೇನು?
ನನ್ನನ್ನು ಮದುವೆ ಆಗೋದಕ್ಕೆ ನಿನ್ನ ಒಪ್ಪಿಗೆ?
ನಾನು ಮದುವೆ ಆಗ್ಬೇಕು, ಪ್ರೀತಿ ಮಾಡ್ತಾ ಇದ್ದೆ.
ಹೌದು. ಹಾ
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿ ಬಣ್ಣ ಕರಿ ಬಣ್ಣ
ಅದು ಬೇಡ, ಅದು ಬಿಟ್ಟು ಮಾತಾಡಿ ಮಾರ್ರೆ.
ಕರಿ ಬಣ್ಣ ಚೆಲುವ ಬಾಬಾ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ.
ನಾನು ಮದುವೆ ಆಗಬೇಕು.
ಹೌದು.
ನಾನು ವಿದೇಶದವಳು, ನೀನು ಈ ದೇಶದವ.
ಹಾ ಹೌದು.
ಇಬ್ಬರು ಮದುವೆ ಆದರೆ ಮಿಶ್ರ ಆಗುವುದಿಲ್ಲ.
ಅದು ಒಂದು ತಳಿ ಯಾವ್ದಾಗ್ತದೆ ಅಂತ ಇಬ್ರು ನೋಡೇ ಬಿಡುವಲ್ಲ.
ಹಾ, ತೊಂದರೆ ಇಲ್ಲ.
ಹಾ
ನನಗೆ ಇಲ್ಲಿ ಪ್ರಾಚೀನ ವಸ್ತು ಎಲ್ಲ ನೋಡಬೇಕು, ಹಳೆಯ ಆಭರಣ ತೋರಿಸಬೇಕು.
ಓಹೋ. ಹಾ ಹಣ ಅಲ್ವೇ, ಹಣ ಕೊಡ್ತೀಯ?
ನಾನು ಹಣ ಕೊಡ್ತೇನೆ. ಹಾ,
ಇದು ಕಡುಕಲ್ಲುಂಟು ಹಳೆಯ ಕಾಲದ್ದು, ಅದು ಕೊಡ್ಲ?
ಈಗ ಯಾರು ಬೀಸುವುದಿಲ್ಲ,
ಇದು ಎತ್ತಿನ ಗಾಡಿ ಚಕ್ರ, ಅದು ಮಾಡದೆ.
ನೀವು ಹೊತ್ಕೊಂಡು ಹೋಗು.
ಸತ್ಯ ಹೇಳ, ನೀನು ಕೊಡ್ಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ.
ಹಾ, ಮತ್ತೆ
ಹಾಗಂತ ಇದ್ದವರು ಒಬ್ಬರು ಇದ್ದಾರೆ, ಅವರನ್ನು ತೋರಿಸಿದ್ರೆ ಬಾ ಹೀಗೆ.
ಹಣ ಕೊಡ್ತೇನೆ, ತೋರಿಸು.
ಏ ವೈಕುಂಠ, ಕೊಡ ಬಡ್ಡಿ ಅಸಲಲ್ಲ ಇವತ್ತೇ.
ಏನ ಆಯ್ತಾ ಮರಿ, ಎಷ್ಟೊತ್ತಿಗೆ ನೋಡ್ರೆ ಹಣ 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 ಅಂತೀಯ.
ಕೊಡ ಕೊಡ. ಏ
ಇವತ್ತು ನನ್ನ ಮಾತು ನೀ ಕೇಳಿದೆ ಅಂತಾದ್ರೆ ಹಣದಲ್ಲ ನೀನು ಹೆಣ ಸುಡ್ಬೋದು.
ಹಾ, ಏ ಎಲ್ಲಿದ್ದ?
ಅಷ್ಟು ಹಣ ನಿನ್ನಲ್ಲಿ ಆಭರಣ ಇಲ್ವಾ?
ಹಾ,
ಅದನ್ನೆಲ್ಲ ಒಬ್ರು ತಗೊಳ್ತಾರೆ, ಕೊಡು.
ಎಲ್ಲಿದ್ದ ಎಲ್ಲಿದ್ದಾರೆ?
ನಿನಗೆ ಎಷ್ಟು ಹಣ ಬೇಕೋ ಅಷ್ಟು ಕೊಡ್ತಾರೆ ನೋಡಿ. ಅಲ್ಲಿ ನೋಡು.
ಹಾ ಹಾ ಹಾ, ಬನ್ನಿ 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 ಬನ್ನಿ.
ಈಗ ನೀನ್ ಈ ಕಡೆ ಬಾ, ಈ ಕಡೆ ಬಾ.
ನೀ ದೂರ ಸಾಯ ನೀನ.
ನೀನಿಲ್ಲಿ ಕೂತಿಕೋ,
ಏ ನಾನ್ ಮುದ್ದೆ ಆಗೋ ಹುಡುಗನೇ,
ನೀ ಮದುವೆ ಆಮೇಲೆ ಆಗು, ಇವನು ಕೂತಿಕೊಳ್ಳಲ್ಲ ಈಗ.
ಮರ್ಯಾದೆ ಸತ್ತ ಹೇಳಿದೆ.
ಕುಡಿಯುವುದಕ್ಕೆ ತಿನ್ನುವುದಕ್ಕೆ
ಅದು ಏನು ಬೇಡ, ನೀನು ಎಲ್ಲ ಹಳೆ ಆಭರಣ ಉಂಟು, ಗಂಟು ನಿಂದು
ಅದ
ಹಣ ಉಂಟಾ?
ತೋರಿಸು.
ಹಳೆ ಗಂಟು ತೋರಿಸ್ಬೇಡ, ಹೊಸ ಗಂಟು ಯಾವ್ದಾರು ಇದ್ರೆ.
ಹಳೆಗಂಡಿ ಮಾತಿ ತಗೊಂಡು
ಇದೆಲ್ಲ ಹಳೆಯ ಆಭರಣ, ನಿನಗೆ ಎಲ್ಲಿಂದ ಬಂತು?
ಹಳೆ ಹಳೆ ಆಭರಣ ಇದೆಲ್ಲ. ಅದು ನಮಗೆ ಅಲ್ಲಿ ನಾವು ಅಲ್ಲಿ ನಾವು ಅಲ್ಲಿ ಮಲ್ಲೆ ಇರುವಾಗ ನಾವು.
ಅದ ಇವ ಅಲ್ಲ, ಇದ ಯಾವ್ದಾದ್ರು ಜೋರಿದ್ದೆ ಇವ.
ಒಡವೆ ಇದನ್ನು ಕಂದು ಎಲ್ಲಿಂದ ಎಲ್ಲಿ ಕದ್ದು ಎಲ್ಲಿ?
ಒಡವೆ ಇದನ್ನು ಕದ್ದುದೆಲ್ಲಿ ನುಡಿಯೋ ಬೇಗನೆ, ನೀ ನುಡಿಯೋ ಬೇಗನೆ, ಬಡಿದು ಕೊಲುವೆ ಸುಳ್ಳ ನಾಡೆ ನುಡಿಯೋ ನಿಜ ಬಂತೆ.
ಕಿಸುವ ಕಿಸುವ ಎಂತ ಐತೆ ಎಂತ ಐತೆ ಕಿಸುವ
ತಿರುಗಿಸಿ ಒಂದು ಬಿಟ್ಟೆ ಅಂದ್ರೆ ನಿಂದ ಕೀಸ್ಬೇಕು ಪಾಪಿ ಮಕ್ಕಳೇ.
ಕಿಸುವ ಹಾ ತಿರ್ಗಿ
ಕಿಸವ ತಿರುಗಿಸು,
ತೀರ್ಥ ತೀರ್ಥ ತೀರ್ಥ.
ತಿರ್ಗಿ ತಿರ್ಗಿ.
ನನ್ನ ತಿರುಗಿಸುವುದಲ್ಲ, ಕಿಸವ ತಿರುಗಿಸು ವಾಸುಕಿ.
ಹಾ ಹಾ
ಟ್ಯಾಂಪ ದೇಶ ತಿರುಗಿಸು ಪಾಂಡ್ಯ ದೇಶ.
ಪಾಂಡ್ಯ. ಹಾ ಅಯ್ಯಬ್ಬ
ಅಲ್ಲಿ ಆಭರಣ ಕಳ್ಳತನ ಮಾಡಿದ್ದೀರಿ, ಸುಳ್ಳು ಹೇಳ್ತಾ ಇದ್ದೀರಿ.
ಅದು
ಮೇದಿನಿ ಹೇಗೆ
ಓ, ಹೇಗನ್ನಿಸಿತ ಸ್ತ್ರೀವೇಷ?
ಎಷ್ಟು ಬೇಗ ತೆಗೆಯುವ ಅನಿಸ್ತಾ ಉಂಟು.
ನೀನಿನ್ನು ಇದೇ ಮಾಡ್ಬೇಕು,
ನನಗೆ ಒಂದು ದಿವಸಕ್ಕೆ ಐದು ಸಾವಿರ ಹೆಚ್ಚು ಕೊಟ್ಟರು ಮಾಡೋದಿಲ್ಲ, ಒಬ್ರಿಗೆ ಮಾತ್ರ.
ಸುಳ್ಳು ಹೇಳ್ಬೇಡ. ಆಯ್ತು, ಕಳ್ಳರು ಸಿಕ್ಕಿದ್ರೆ ಈಗ?
ಕಳ್ರ ಇಲ್ಲ, ಇವನೆಲ್ಲ ಆಭರಣ ಉಂಟು, ಪಾಪ ಮಗ ಬಾಯಿ ಬಿಡ್ತಾ ಇಲ್ಲ.
ಹೌದಾ?
ಹೌದು, ಹೇಳುದಿಲ್ಲ ಅವ.
ಎಲ್ಲಿದ್ದಂತೆ?
ಅದು ಆಭರಣ ನಮಗೆ ನಾವಲ್ಲಿ ನಾ ಆ
ಏ ನೀನು ಮಾತು ಮಾತಾಡ.
ಏ ಬಡ್ಡಿ ಬಂಗಾರಪ್ಪ ಒಯ್
ನಾನೇ.
ಏನ್ ಚಿನ್ನ, ಚಿಟ್ಟಾಣಿ ಚಿನ್ನ,
ಚಿನ್ನುಮ ಹೌದು. ಇದು ಯಾವ್ದ ಇದು?
ಕೊನೆಯ ಕೊಂಡಿ
ಸುಮ್ಮನೆ ಇದು ಯಾವ್ದ ಇದು?
ಕಿಸುವ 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 ಕಿಸುವ.
ಹಾ
ಕಿಸವ.
ಎಲೆ ಇದ್ರೆ ಇದು
ಈ ಬಯಲ್ಸೀಮೆ ಹೆಣ್ಮಕ್ಳಿಗೆ ನಂಗೆ ಅಲ್ಲ ತಿರುಗಿ ಅಲ್ಲೇ ಕೂತ್ಕ ಸಾಯ್ತು.
ಮರ್ಯಾದಿಲ್ಲ ಹೇಗೆ
ಎಂತ ಸಂಶೋಧನೆ ನೋಡಿ ಅವರದ್ದು.
ಅವನ ಜೀವಮಾನದಲ್ಲಿ ಮಾಡಿದ ಸಂಶೋಧನೆ ಅಂತದ್ದು.
ಅಂಥವ್ರನ್ನೇನು ಒಳ್ಳುದವ. ಹಾ, ಎಲ್ಲೇ ಒಳ್ಳೆಯವ.
ಈ ಸ್ವರ ಇದು
ಹಾ, ಯಾರು? ವಾಸುಕಿ.
ವಾಸುಕಿ ಎಂತದ ಇದು ವೇಷ?
ಹೌದಪ್ಪ, ವೇಷವ ಮಾಡ್ಲೇಬೇಕಾಯ್ತು.
ಹ ಹ
ಆಭರಣ ಕಳ್ಳತನ ಆಯ್ತು ದೇವಿದು.
ಆ
ಶೋಧನೆಗೆ ಹೊರಟವ ಶೋಧನೆ ಅಂತ ಗೊತ್ತಾಯ್ತು.
ಸರಿ.
ನಿನಗೆ ಸಹಕಾರಿಯಾಗಬೇಕೆನ್ನುವ ಕಾರಣಕ್ಕಾಗಿ ಈ ವೇಷ ಮಾಡಿಕೊಂಡು ಹೊರಟೆ.
ಹಾ ಏನು?
ನೋಡಿದೆ ವಿಚಿತ್ರ, ನಾನು ವಿದೇಶದವಳನ್ನು ತಿಳ್ಕೊಂಡು ನಮ್ಮ ದೇವಿಯ ಆಭರಣವನ್ನೇ ವಿದೇಶದವರಿಗೆ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು.
ಆ ನಮ್ಮ ರಾಜಕೀಯ ವ್ಯವಸ್ಥೆ ಇಷ್ಟು ಗಟ್ಟಿ ಇದ್ದಾಗಲೂ
ನಮ್ಮ ದೇವಿಯ ಆಭರಣವನ್ನೇ ಇಲ್ಲಿ ವಿದೇಶದವರಿಗೆ ಮಾರಾಟ ಮಾಡ್ತಾರೆ ಅಂತ ಆದ್ರೆ
ಎಲ್ಲಿಯಾದ್ರೂ ನಮ್ಮ ರಾಜಕೀಯ ಶಿಥಿಲವಾಯ್ತಾ?
ನಮ್ಮ ದೇಶವನ್ನೇ ವಿದೇಶದವರು ಕೈ ಕೊಡ್ತಾರೆ ಇವರು.
ಅದು ಹಾಗಾಗಬಾರ್ದು ಅಂತಾದ್ರೆ ನಾವು ಮಾಡಬೇಕಾದದ್ದೇನು?
ಏನು,
ಯಾರೋ ಒಬ್ಬರೋ ಇಬ್ಬರೋ ಪ್ರಯತ್ನ ಪಟ್ಟರೆ ಆಗುವುದಿಲ್ಲ.
ಪ್ರತಿಯೊಬ್ಬ ಪ್ರಜೆ ಎದ್ದು ನಿಲ್ಬೇಕು,
ನಮ್ಮ ದೇಶದ ಉಳಿವಿಗಾಗಿ ಅಲ್ವಾ?
ನಾವು ನಿಲ್ಬೇಕು.
ನಾನು ಅದಕ್ಕೆ ಮೊದಲೇ ನಿಂತ್ಕೊಂಡೆ.
ನಿನ್ನ ಕರ್ಮ.
ಆದ್ರೆ ಆದ್ರೆ ಇಂಥದ್ದೊಂದು ಬುದ್ಧಿವಂತಿಕೆಯಿಂದ ವ್ಯವಹರಿಸುವುದಕ್ಕೆ ಬಹುಶಃ ನಿನ್ನಿಂದ ಆಗ್ಲಿಕ್ಕಿಲ್ಲ.
ಹಾ ಹಾ ಅಲ್ಲ, ನಾನಲ್ಲ,
ಈ ದಾರಿಯನ್ನು ಹೇಳಿಕೊಟ್ಟ ಬಹುಶಃ ವೈಕುಂಠನ.
ಅವ ಸಾಯಲಿ. ಅವ ಅವ ದಾರಿ ಹೇಳ್ಕೊಡುದಲ್ಲ ಮಾರ.
ಯಾಕೆ
ನನ್ನ ಹೆಣ್ಣು ವೇಷ ತಲೆ ಹಾಳು ಮಾಡ್ಕೊಂಡು ತಿರುಗ್ತಿದ್ದ ಅವ. ಅವನು ಹೆಣ್ಣು ಯಾವ್ದು ಹೆಣ್ಣು ವೇಷ ಯಾವ್ದು ಗೊತ್ತಾಗ್ಲಿಲ್ಲ ಅವ.
ಆಯ್ತು ಅವನ ಕತೆ.
ಅವ ಕರ್ದಲ್ಲ ಹೋಗಿಲ್ಲ ನಾನು. ಹಾ
ಆದ್ರೆ ಇಂಥದ್ದೊಂದು ಮೇಧಾಶಕ್ತಿ.
ಆಗುವಂತದ್ದಲ್ವಾ, ಎಲ್ರಿಗೂ ಬರ್ಲಿಕ್ಕಿಲ್ಲ ಬುದ್ಧಿವಂತಿಕೆ.
ಹಾ
ಅಂತ ಬುದ್ಧಿವಂತಿಕೆ ಇರೋದು ನಮ್ಮಲ್ಲಿ ಒಬ್ಬರಿಗೆ.
ಯಾರು?
ಅಂತ ಮೇಧಾಶಕ್ತಿ ಉಳ್ಳಂತ ಹೆಣ್ಣು ಓ ಇವಳು.
ಕಲೆಯಿತೀರ್ವರ ಕಂಗಳು ರನ್ಮನವು ಕಳೆ ತುಂಬಿ ಬೆಳದಿಂಗಳು, ಸುಳಿ ಮಿಂಚು ಮಿಂಚುತ್ತವಳು ಎಚ್ಚರವಗೊಳ್ಳುತ್ತವಗೆ ತಾನೆಂದಳು.
ಶಹಬಾಸ್.
ಹ್ಮ್
ಶರದಿ ಮೇಲೆ ದೂರ ದೂರ ತೇಲಿ ಹೋದರು, ಶರಣಿ ಮೇಲೆ ದೂರ ದೂರ ತೇಲಿ ಹೋದರು, ದೂರ ದೂರ ತೇಲಿ ಹೋದರು. ಅರಿಯಬಹುದೇ ನೀರಿನಾಳ ಹಾಯಿ ದೋಣಿಯು, ಅರಿಯಬಹುದೇ ನೀರಿನಾಳ ಹಾಯಿ ದೋಣಿಯು, ಶರಣಿ ಮೇಲೆ ದೂರ ದೂರ ತೇಲಿ ಹೋದರು, ತೇಲಿ ಹೋದರು.
ಓಹೋ,
ಎಂಥದ್ದೊಂದು ಮೇಧಾಶಕ್ತಿಯು, ರಾಜ್ಯದ ಉಳಿವಿಗಾಗಿ ಎಂಥದ್ದೊಂದು ತ್ಯಾಗ ಮನೋಭಾವ ಮೆರೆಸಿದವಳು ಯಾರು ಅಂತ ಕೇಳಿದ್ರೆ ಮೇಧಿನಿ.
ಹೌದಪ್ಪ. ಹ್ಮ್ ಆ ಮೇದಿನಿ. ಹೌದಪ್ಪ.
ಆ ಮೇಧಿನಿಯ ಮೆದುಳು ಬಹಳ ಚುರುಕು, ಹೃದಯ ಮಾತ್ರ ಶೂನ್ಯ.
ಹ್ಮ್ ಹಾ ಬಹಳ ಚುರುಕು <laughs>
ರಾಜ್ಯದ ಸ್ಥಿತಿ ಏನೆನ್ನುವುದು ಅರ್ಥ ಆಗ್ತದೆ, ಮಹಾರಾಣಿಯ ಮನಸ್ಥಿತಿ ಏನೆನ್ನುವುದು ತಿಳಿತದೆ.
ಆಗ್ತದೆ. ಹೌದು.
ಅವಳ ಮನಸ್ಸಿಗೆ ಏನ್ ಬೇಕು ಅಂತ ಅವಳಿಗೆ ಗೊತ್ತಿಲ್ಲ.
ಹೋ ಚುರುಕು ಚುರುಕು.
ಬುದ್ಧಿ ಬಹಳ ಚುರುಕು, ಹೃದಯ ಶೂನ್ಯ ಅಂತ ಹೇಳಿದ್ದು.
ಒಳ್ಳೆ ಮಾತಾಡ್ತಾ ಇದ್ದೀಯ, ಬಹಳ ಸಂತೋಷ ಆಯ್ತು. ಏನು ಅಂತ ನಂಗೊಂದು ಅರ್ಥ ಆಗ್ಲಿಲ್ಲ.
ನಿನಗಲ್ಲ, ಇಲ್ಲಿದ್ದ ಯಾರಿಗೂ ಅರ್ಥ ಆಗುದು ಬೇಡ, ಅರ್ಥ ಆಗುವವರಿಗಾದ್ರೂ ಸಾಕು.
ಮತ್ತೆ ಹಾ ಸಿಕ್ತು.
ಆಭರಣ ಸಿಗ್ತಾ ಇಲ್ವಾ? ಎಳ್ಕೊಂಡ್ ಬಾರ.
ಏನೋ ಎಲ್ಲಿ?
ಅಲ್ಲಿ ನೋಡ, ಎಳ್ಕೊಂಡು ಹೋಗಿ ಆಯ್ತಾ?